Sir, truth or dare ಆಡೋಣ sir?
ನೀವು ಆಡ್ಬೇಕು ನನಗೆ. ನೀವು ಒಂದು ಕ್ವಶನ್ ಕೇಳಿದ್ರೆ ನಾನು ಹೇಳ್ತೀನಿ, ನಾನು ಒಂದು ಕ್ವಶನ್ ಕೇಳಿದ್ರೆ ನೀವು ಹೇಳ್ಬೇಕು.
Okay sir.
ಈ ರ್ಯಾಪಿಡ್ ಫೈರ್ ಅದೆಲ್ಲ ಏನಿಲ್ವಾ?
ರ್ಯಾಪಿಡ್ ಫೈರ್ ಇಲ್ಲ ಸರ್.
ಇಲ್ವಾ? ಆಯ್ತು, ಕೇಳಿ, ಅದೇನೋ ನಾನು.
Truth or dare sir?
Truth ಇಲ್ಲ.
Truth. First truth. Okay. Celebrity crush ಯಾರು ಸರ್ ನಿಮಗೆ?
ನನಗೆ ರಕ್ಷಿತಾ ಮೇಡಮ್.
ರಕ್ಷಿತಾ.
ನಮ್ಮ ಕಾಲೇಜ್ ಟೈಮಿಂದನೂ ರಕ್ಷಿತಾ ಮೇಡಮ್ ನನಗೆ.
ಅವ್ರಿಗೆ ಹೇಳಿದ್ದೀರಾ ಸರ್?
ಅವ್ರಿಗೂ ಹೇಳಿದ್ದೀನಿ, ಗೊತ್ತು, ಅವ್ರಿಗೆ ಗೊತ್ತು. ನಾನು ಈಗಲೂ ಅದನ್ನ ಹೇಳ್ಕೊಳಕ್ಕೆ ನಂಗೆ ಒಂಥರ ನಾಚಿಕೆ ಆಗುತ್ತೆ, ಬಟ್ ಸ್ಟಿಲ್ she knows. ನನಗೆ ಅದನ್ನ ಫಸ್ಟ್ ಹೇಳಿದ್ದೆ ಅವರಿಗೆ darshan ಸರ್, ಇವ್ ನಿನ್ಗೆ ಸಖತ್ ದೊಡ್ಡ ಫ್ಯಾನು, ನೀನಂದ್ರೆ ಕ್ರಶ್ ಅವನಿಗೆ ಅಂತ. ಅವ್ರದ್ದು ಶೂಟಿಂಗ್ ಟೈಮ್ ನಾನು darshan ಸರ್ ಮೀಟ್ ಮಾಡಕ್ ಹೋಗ್ಬೇಕು ಅಂತ ಸುಳ್ಳು ಸುಳ್ಳು ಹೇಳಿ ಅವ್ರನ್ನ ನೋಡಕ್ ಹೋಗ್ತಿದ್ದೆ ನಾನು. ಅದು ಅಯ್ಯ ಶೂಟಿಂಗ್ ನಡಿಬೇಕಾರೆಲ್ಲ ಟೈಮ್, ಕಲಾಸಿಪಾಳ್ಯ ಅಯ್ಯ ಶೂಟಿಂಗ್ ನಡಿಬೇಕಾರಲ್ಲ, darshan ನಿಮ್ಮ ನೋಡಕ್ ಬರ್ತಾ ಇದೀನಿ ಅಂತ ಹೇಳ್ಬಿಟ್ಟು ಬಡ್ಡಿ ಮಗನೇ ನೀನೇನೋ ಯಾವಾಗಲೂ ಬರಲ್ಲ ಶೂಟಿಂಗಿಗೆ ಅಂತ ಆಮೇಲೆ ಗೊತ್ತಾಗಿದ್ದು ಅವ್ರಿಗೆ. ಸೊ ಹಂಗೆ ಅಲ್ಲಿಂದ ಪರಿಚಯ.
ಓಕೆ, ಮತ್ತೆ truth or dare sir?
Truth ಹೇಳೋಣ, ಹೇಳಿ.
Sir, dare ಒಂದಾದ್ರು ತಗೋಬೇಕು ಆಮೇಲೆ. Okay sir. One stupid thing you still do as an adult sir?
Stupid thing?
ಒಂದು ಚೈಲ್ಡಿಶ್ ಥಿಂಗ್ ಆದ್ರೂ ಆಗಿರ್ಬೋದು.
ಹಾಂ, ಬೇಸಿಕ್ಲಿ ಏನು ಸ್ಟುಪಿಡ್ ಥಿಂಗ್ಸ್ ಅಂದ್ರೆ ಸುಮ್ಮನೆ ಒಂದು ಎಕ್ಸಾಂಪಲ್ ಹೇಳಿ ಏನಾದ್ರು, ಅದ್ರ ಅಕ್ಕಪಕ್ಕ ಯೋಚನೆ ಬರುತ್ತೆ ಅವಾಗ.
ಬ್ರಷ್ ಮಾಡದೆ ನಾಷ್ಟ ಮಾಡೋದು, ಆ ಥರ ಯಾವುದಾದ್ರೂ ಒಂದು.
ಹಾಂ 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 ನಾನು ತುಂಬ ಡಿಸಿಪ್ಲಿನ್ ಹಂಗೆ ನೋಡಿದ್ರೆ ಆ್ಯಕ್ಚುಲಿ ಟು ಬಿ ಹಾನೆಸ್ಟ್, ನಾನು ಎದ್ದ ತಕ್ಷಣ ನನ್ನ ಬೆಡ್ ಕೂಡ ರೆಡಿ ಮಾಡ್ಕೋತೀನಿ ನಾನು. ಸೊ ಅಷ್ಟು ಇದಿಲ್ಲ ನನಗೆ. ಬಟ್
ನಿಮ್ದು ಒಂದು ಬ್ಯಾಡ್ ಹ್ಯಾಬಿಟ್ ಆದ್ರೂ ಅದನ್ನು ಹೇಳ್ಬೋದು.
ನನ್ನ ಬ್ಯಾಡ್ ಹ್ಯಾಬಿಟ್ಟು, ನಾನು ತುಂಬ ಪರ್ಫೆಕ್ಷನ್ ಹುಡುಕ್ತೀನಿ ಏನ ವರ್ಕಲ್ಲಿ, ಆ್ಯಂಡ್ ಎಲ್ಲ ನಾನೇ ಮಾನಿಟರ್ ಮಾಡಬೇಕು ಅಂತ ಅನ್ಕೋತೀನಿ. ಯಾರೊಬ್ರಿಗೆ ಹೇಳೋದು ಮಾಡು ಅಂತ ಹೇಳಿರ್ತೀನಿ, ಸೊ ಬಿಟ್ಬಿಟ್ರೆ ಆಗುತ್ತೆ ಅದು. ಮತ್ತೆ ನಾನೇ ಮಾನಿಟರ್ ಮಾಡಿ ಮತ್ತೆ ನನಗೆ ಅದು ಆಗೋ ತನಕ ಸಮಾಧಾನ ಇರಲ್ಲ, ನಂಗೆ ಬೇರೆ ಮೈಂಡ್ ಡೈವರ್ಟ್ ಆಗಲ್ಲ. ಸೊ ಅದೊಂದು ಸ್ವಲ್ಪ ನನಗೆ.